ಕಲಬುರಗಿ ಜಿಲ್ಲಾಸ್ಪತ್ರೆಯಿಂದ ಹಸುಗೂಸನ್ನ ಕಿಡ್ನಾಪ್ ಮಾಡಲಾಗಿದೆ. ಜಿಲ್ಲಾಸ್ಪತ್ರೆಯ ವಾರ್ಡ್ ನಂಬರ್ ನೂರ ಹದಿನೈದರಿಂದ ಅಪಹರಣ ಮಾಡಲಾಗಿದೆ. ನಿನ್ನೆ ತಾನೇ ಗಂಡು ಮಗುವಿಗೆ ಜನ್ಮ ನೀಡಿದ್ರು ಕಸ್ತೂರಿ. ಈಗ ಕಸ್ತೂರಿ ಅವರಿಗೆ ಶಾಕ್ ಆಗಿದೆ, ಮಗುವಿನ ಕಳವಾಗಿದೆ. ಚಿತ್ತಾಪುರ ತಾಲೂಕಿನ ರಾವೂರ ಗ್ರಾಮದ ನಿವಾಸಿ ಕಸ್ತೂರಿ ನರ್ಸು ವೇಷದಲ್ಲಿ ಬಂದು ಇಬ್ಬರು ಮಹಿಳೆಯರಿಂದ ಕಿಡ್ನಾಪ್ ಮಾಡಲಾಗಿದೆ ಅನ್ನುವಂತ ಆರೋಪ ಮಾಡ್ತಿದ್ದಾರೆ. ರಕ್ತ ತಪಾಸಣೆಗೆ ಮಗುವನ್ನ ಎತ್ಕೊಂಡು ಹೋಗಿದ್ರು ನರ್ಸ್ಗಳು. ಮುಖ ಮುಚ್ಕೊಂಡು ಬಂದು ಅಪಹರಣ ಮಾಡಿದ್ದಾರೆ ಆ ನರ್ಸ್ಗಳು. ರಕ್ತ ತಪಾಸಣೆಗೆ ಕರೆ ತಂದು ಮಗುವಿನ ಚಿಕ್ಕಮ್ಮ ಚಂದ್ರಕಲಾ ಕೊಡ್ತಾರೆ ನರ್ಸ್ ಬಳಿ. ಮಗುವನ್ನ ನಮಗೆ ಕೊಡಿ ಅಂತ ನಕಲಿ ನರ್ಸ್ಗಳು ಮಗುವಿನ ಚಿಕ್ಕಮ್ಮನ ಬಳಿ ಕೇಳ್ತಾರೆ. ಆಗ ರಕ್ತ ಪರೀಕ್ಷೆಗೆ ಇರಬೇಕು ಅಂತ ಅವರು ಸಹ ತಿಳಿದು ಮಗುವನ್ನ ಈ ನರ್ಸ್ಗಳ ಜೊತೆಯಲ್ಲಿ ಕೊಡ್ತಾರೆ. ಆ ನಂತರ ಮಗುವಿಗಾಗಿ ಕಾದು ಕಾದು ಸುಸ್ತಾಗಿದ್ರು ಚಿಕ್ಕಮ್ಮ. ಎಷ್ಟೊತ್ತಾದ್ರೂ ಸಹ ನರ್ಸ್ಗಳು ಮಗುವನ್ನ ಕರೆದುಕೊಂಡು ಬರ್ಲೇ ಇಲ್ಲ. ಆಗ ವೈದ್ಯರನ್ನ ಸಂಪರ್ಕಿಸಿದಾಗ ಕಿಡ್ನಾಪ್ ಆಗಿರುವಂತಹ ವಿಚಾರ ಬಯಲಾಗಿದೆ. ಕಲಬುರಗಿಯ ಬ್ರಹ್ಮಪುರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಎಸ್, ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ ಕಲಬುರಗಿಯ ಜಿಲ್ಲಾಸ್ಪತ್ರೆಯಲ್ಲಿ ಯಾವ ರೀತಿಯಾಗಿ ವೇಷ ಮುಸ್ಕ್ ಹಾಕೊಂಡ್ ಬಂದು, ಈ ರೀತಿ ಮಾಸ್ಕ್ ಹಾಕೊಂಡ್ ಬಂದು ಕಿಡ್ನಾಪ್ ಮಾಡಿರುವಂತದ್ದು ಮಕ್ಕಳನ್ನ. ಮಗುವಿನ ಚಿಕ್ಕಮ್ಮನ ಬಳಿಯಲ್ಲಿ ಇವರಿಬ್ರು ಸಹ ಹೋಗಿ ಮಗುವಿಗೆ ರಕ್ತ ಪರೀಕ್ಷೆ ಮಾಡ್ಬೇಕು, ಮಗು ಕರ್ಕೊ ಬನ್ನಿ ಅಂತ ಹೇಳ್ತಾರೆ. ಚಿಕ್ಕಮ್ಮ ಪಾಪ ಗೊತ್ತಾಗೋದಿಲ್ಲ, ನರ್ಸ್ ವೇಷದಲ್ಲೇ ಇದ್ರಲ್ಲ, ಹಾಗಾಗಿ ಯಾಮಾರಿ ಮಗುವನ್ನ ತಂದು ಈ ನರ್ಸ್ಗಳ ಜೊತೆ ಕೊಡ್ತಾರೆ. ನರ್ಸ್ಗಳಿದ್ದಕ್ಕಿದ್ದಂತೆ ಅಲ್ಲಿಂದ ಎಸ್ಕೇಪ್ ಆಗಿರುವಂತಹ ದೃಶ್ಯಗಳನ್ನ ಸಹ ನೋಡ್ತಾ ಇದ್ದೀರಾ. ಮಗುವನ್ನ ಎತ್ಕೊಂಡು ಎಷ್ಟೊತ್ತಾದ್ರೂ ಸಹ ಮಗುವನ್ನ ಕರ್ಕೊ ಬರಲ್ವಲ್ಲ, ಹಾಗಾಗಿ ಚಿಕ್ಕಮ್ಮ ಡಾಕ್ಟರ್ಸಿಗೆ ಹೇಳ್ತಾರೆ. ಆಗ ಅಪಹರಣ ಆಗಿರುವಂತಹ ವಿಚಾರ ಗೊತ್ತಾಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಇಬ್ಬರು ನರ್ಸ್ಗಳು ಬಂದು ಮಗುವನ್ನ ಅಪಹರಣ ಮಾಡಿರುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈ ಸಿಸಿಟಿವಿ ಫುಟೇಜ್ ಅನ್ನ ಇಟ್ಕೊಂಡು ಈಗ ಪೊಲೀಸರು ಸಹ ಈ ಏನು ಅಪಹರಣ ಮಾಡ್ಕೊಂಡು ಹೋಗಿದ್ದಾರೆ, ಇವರಿಗಾಗಿ ಈಗ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ನಿನ್ನೆ ತಾನೇ ಮಗು ಜನಿಸಿತ್ತು, ಎಲ್ಲರೂ ಸಹ ಖುಷಿಯಾಗಿದ್ದಂತಹ ಸಂದರ್ಭ. ಇದೇ ವೇಳೆ ಇಬ್ರು ನರ್ಸ್ಗಳು ಬಂದು ನಕಲಿ ವೇಷ ಹಾಕೋ ಬಂದಿದ್ದಂತಹ ಇವರು ಮಗುವನ್ನ ಕಿಡ್ನಾಪ್ ಮಾಡಿ ಪರಾರಿಯಾಗಿದ್ದಾರೆ. ಸದ್ಯ ಕುಟುಂಬದವರು ಕಂಗಾಲಾಗಿದ್ದಾರೆ.
ಅಡ್ಮಿಟ್ ಆಗಿದ್ದೇವೆ ರಾತ್ರಿಗೆ. ಅಡ್ಮಿಟ್ ನಸಕ್ನ್ಯಾಗ ನಾಲ್ಕು ಗಂಟೆ ಮೂವತ್ತೈದು ನಿಮಿಷಕ್ಕೆ ಡೆಲಿವರಿ ಆಯ್ತು.
ಬೆಳಗ್ಗೆ ನಾಲ್ಕು ಗಂಟೆ ಡೆಲಿವರಿ ಆಗ್ಯದ.
ಡೆಲಿವರಿ ಆದ ತಕ್ಷಣ ಎಲ್ಲ ಚೆನ್ನಾಗಿತ್ತು ಕೂಸು. ಬಟ್ ಮೂರು ಗಂಟೆ ನಾ ಜಿರಾಕ್ಸ್ ಮಾಡ್ಸಲಕ್ಕೋಸ್ಕರ ನಾ ಹೊರಗಡೆ ಹೋದೆ ಮೂರು ಗಂಟೆಗೆ. ಅವಾಗ ಅವರು ಯಾರು ಕೈವಾಡ ಆದ ಏನ ಅವ್ರು ಬಂದುಬಿಟ್ಟು ಇದು ಹುಡುಗಗೆ ಬ್ಲಡ್ ಟೆಸ್ಟ್ ಮಾಡ್ಸೋದಿದೆ, ಅದಕ್ಕೆ ಬರ್ರಿ ತೊಗೊಂಡು ಬರ್ರಿ ಅಂತ ಹೇಳಿದ್ರೆ.
ಬ್ಲಡ್ ಟೆಸ್ಟಿಗೆ ಅಂತ ಕೂಸಿಗೆ ಒಯ್ದಾರ.
ಅವರು ಸ್ವಲ್ಪ ಅನ್ಎಜುಕೇಟೆಡ್ ಇದ್ರಿಂದ ಅವರು ತೊಗೊಂಡು ಹೋದ್ರು. ತೊಗೊಂಡು ಹೋದ ತಕ್ಷಣ ಅರ್- ಅರ್ಧ ದಾರಿಯಲ್ಲಿ ಮತ್ತೆ ನೀವು ಫೈಲ್ ತೊಗೊಂಬರ್ರಿ ಹುಡುಗರ್ದು ಅಂತಂದ್ರೆ, ಅಂದ್ರೆ ಪ್ಲೇ ಇವರು ಮತ್ತೆ ಯಾಕೆ ಮೇಲ್ಗಡೆ ಇರ್ತೀಯ ನೀ, ಹುಡುಗನ ಹಿಡ್ಕತ್ತೀನಿ, ನಾನು ಕೂಸಿ ನಂಗೆ ಹಿಡ್ಕತ್ತೀನಿ, ತೊಗೊಂಬಾ ಫೈಲ್ ಅಂತಂದ್ರೆ.
ಕೂಸಿ ನಂಗೆ ಕೊಡು, ನನ್ನ ಕೈದಾಗ ಕೊಡು.
ಆಮೇಲೆ ಇವ್ರು ತೊಗೊಂಬರ್ಲಕ್ಕೆ ಹೋದ್ರು. ತೊಗೊಂಬರಕ್ಕೆ ಹೋದಾಗ ಬಂದು ನೋಡ್ತಾರೆ ಅಲ್ಲಿ ಇಲ್ಲ ಅವರು. ಹಾಂ ಸರ್, ಈಗ ಅವರು ಅವರು ನೋಡ್ರಿ ನರ್ಸ್ ಟೈಪು ಮೇಲ್ಗಡೆದು ವೈಟ್ ಕೋಟ್ ಹಾಕೊಂಬಂದಿದ್ದಾರೆ ಸರ್.
ಅವ್ರು ಸೇಮ್ ನರ್ಸ್ ಥರನೇ ಬಂದಾರೆ ಸರ್.
ನರ್ಸ್ ಏನ.
ನಮ್ಮ ಮಂಚದ ಮ್ಯಾಗ ಮಕ್ಕೊಂಡಿದ್ದೇವೆ ರೀ. ಎದ್ದು ಬಂದು ಕೆ ಬಂದು ಕೇಸಿಂದ ಎಬ್ಬಿಸಿದ್ರು ನಮಗೆ. ಅದಕ್ಕೆ ರಕ್ತ ಟೆಸ್ಟ್ ಮಾಡ್ರೇನು ಅಂತ ಕೇಳಿದ್ರು. ಇಲ್ಲರಿ ಅಂತಂದೆವು. ಇಲ್ಲರಿ ಅಮ್ಮನ ರಕ್ತ ಟೆಸ್ಟ್ ಮಾಡೋದು ತೊಗೊಂಬರ್ರಿ ಅಂತಂದ್ರು. ತೊಗೊಂಬರ್ರಿ ಅಮ್ಮನ ತೊಗೊಂಡು ನಡೆದಿದೆ ರೀ. ಅದು ರಿಪೋರ್ಟ್ ಬಿಟ್ಟು ಹೋಗಿದೆ ರೀ. ರಿಪೋರ್ಟ್ ಅಮ್ಮ ಅಂತಂದ್ರೆ ರಿಪೋರ್ಟ್ ಇಲ್ಲರಿ ಕೊಡು ಅಮ್ಮ ನಾ ತೊಗೋತೀನಿ. ಇಲ್ಲ ಒಂದುನೂರ ಹದಿನಾ ಮೂವತ್ತು ನಂಬರ್ಗೆ ಬ ತೊಗೊಂಬರ್ರಿ. ನಾ ಹಾಗೆ ಹೋಗಿ ಕೇಸಿಂದ ತೊಗೊಂಡು ಹಿಂದೆ ಬಂದೀನಿ ರೀ. ಹಿಂದೆ ಬರೋ ತನಕ ಇದ್ದಿದ್ದಿಲ್ಲ ರೀ ಅವ್ರು.
ನೋಡಕ್ಕೆ ಹೆಂಗಿದ್ರು ಅವರು?
ನೋಡೋಕೆ ಬೆಳ್ಳಗರ ರೀ, ಹೈಟ್ರ ರೀ, ಮಾಸ್ಕ್ ಹಾಕೊಂಡ್ರು.
ಇಬ್ರು ಹೆಣ್ಮಕ್ಳು ಇದ್ರ ನರ್ಸ?
ಎಲ್ಲ.
ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರಣಯ್ಯ, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಶರಣಯ್ಯ, ಹಸುಗೂಸನ್ನ ಇಬ್ರು ನಕಲಿ ನರ್ಸ್ಗಳು ಬಂದು ಕಿಡ್ನಾಪ್ ಮಾಡ್ತಾರೆ. ಸೊ ಸಿ ಸಿ ಟಿವಿಯಲ್ಲೂ ಕೂಡ ಆ ದೃಶ್ಯ ನಾವು ನೋಡ್ತೀವಿ. ಏನಾಗಿತ್ತು, ಯಾರೀ ನಕಲಿ ನರ್ಸ್ಗಳು? ಇದ್ರ ಬಗ್ಗೆ ಅಲ್ಲಿನ ಆಸ್ಪತ್ರೆಯ ಸಿಬ್ಬಂದಿ ಏನ್ ಹೇಳ್ತಾ ಇದ್ದಾರೆ? ಕುಟುಂಬಸ್ಥರು ಯಾರ್ದಾದ್ರ ಮೇಲೆ ಸಂಶಯನ ವ್ಯಕ್ತಪಡಿಸ್ತಾ ಇದ್ದಾರಾ ಹೇಗೆ?
ಆ ವೀಣಾ, ಕಲಬುರಗಿಯ ಜಿಲ್ಲಾ ಆಸ್ಪತ್ರೆಯಲ್ಲಿ ಹಾಡು ಹಗಲೇ ನಡೆದಂತಹ ಈ ಘಟನೆ ಪ್ರತಿಯೊಬ್ಬರಿಗೂ ಕೂಡ ಆಘಾತವನ್ನ ಉಂಟು ಮಾಡಿರುವಂತದ್ದು. ಈ ರೀತಿ ಮಗುವನ್ನ ಕಿಡ್ನಾಪ್ ಮಾಡ್ಕೊಂಡು ಹೋದಂತವ್ರು ಯಾರು ಅನ್ನುವಂಥದ್ದು ಇದುವರೆಗೂ ಕನ್ಫರ್ಮ್ ಆಗಿಲ್ಲ. ಆದ್ರೆ ನಿನ್ನೆ ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ, ಬೆಳಗ್ಗೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಮಗು ಜನಿಸಿರ್ತದೆ. ಮಗು ಸಂಪೂರ್ಣ ಆರೋಗ್ಯವಾಗಿರ್ತದೆ, ಗಂಡು ಮಗು ಇರ್ತದೆ. ಆ ಇದೆಲ್ಲವನ್ನು ಕೂಡ ಅವರು ಗಮನಿಸಿಯೇ ಈ ಕೃತ್ಯ ಮಾಡಿದ್ರ ಅನ್ನುವಂತಹ ಅನುಮಾನ ಕಾಡಲಾರಂಭಿಸಿರುವಂತದ್ದು. ಯಾಕೆಂತ ಹೇಳಿದ್ರೆ ಅವರು ಅತ್ಯಂತ ವ್ಯವಸ್ಥಿತವಾಗಿ ಆ ಮಗುವಿನ ಆ ತಾಯಿ ಹತ್ರ ಬಂದು ಮಗುವಿಗೆ ರಕ್ತ ಪರೀಕ್ಷೆ ಮಾಡ್ಬೇಕಾಗಿದೆ ಅಂತ ಹೇಳ್ತಾರೆ. ಅವರು ನರ್ಸ್ಗಳ ವೇಷದಲ್ಲಿರ್ತಾರೆ. ಹಾಗಾಗಿ ಇವರು ಕೂಡ ರಕ್ತ ಪರೀಕ್ಷೆ ಅಂದ್ರೆ ಸರಿ ನಡಿ ನಾನು ಬರ್ತೀನಿ ಅಂತೇಳಿ ಮಗುವಿನ ಆ ಚಿಕ್ಕಮ್ಮ ಆ ತಾಯಿಯ ಜೊತೆಗೆ ಏನಿರ್ತಾರೆ, ಅವರು ಮಗುವನ್ನ ಅವರೇ ಸ್ವತಃ ತಮ್ಮ ಕೈಯಲ್ಲಿ ಇಟ್ಕೊಂಡು ಆ ನರ್ಸ್ಗಳ ಜೊತೆಗೆ ಬ್ಲಡ್ ಚೆಕಪ್ಗಾಗಿ ತೆರಳುತ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ಸ್ವಲ್ಪ ದೂರ ಹೋದ ನಂತರ ಆ ನರ್ಸ್ಗಳು ಉಪಾಯ ಮಾಡಿರ್ತಾರೆ. ಮೊದಲೇ ಇವರಿಗೆ ಹೇಳ್ತಾರೆ, ನೀವು ರಿಪೋರ್ಟ್ ಗಳನ್ನ ತಗೊಂಡ್ಬರ್ರಿ, ರಿಪೋರ್ಟ್ ಕಾರ್ಡ್ ತಗೊಂಡ್ ಬರ್ರಿ, ಮಗು ನನ್ ಕೈದಾಗ ಕೊಡ್ರಿ, ನಾವು ತಗೊಂಡು ಹೋಗಿರ್ತೀವಿ ಆ ಬ್ಲಡ್ ಚೆಕಪ್ ರೂಮ್ ವರೆಗೂ ಅಂತ ಹೇಳಿದಾಗ ಸಹಜವಾಗಿ ಹಳ್ಳಿಯ ಹೆಣ್ಮಗಳು ನಂಬ್ಕೊಂಡ್ಬಿಡ್ತಾಳೆ. ನರ್ಸ್ ಇದ್ದಾರೆ ಅನ್ನೋ ಮಗುವನ್ನ ಅವ್ರ ಕೈದಾಗ ಕೊಟ್ಟು ಅವಳು ರಿಪೋರ್ಟ್ ಕಾರ್ಡ್ ತರಕ್ಕೆ ಮರಳಿ ತನ್ನ ಮಗಳು ತಂಗಿ ಏನ ಅಡ್ಮಿಟ್ ಆಗಿರ್ತಾಳೆ, ಅಲ್ಲಿಗೆ ಹೋಗಿ ರಿಪೋರ್ಟ್ ಕಾರ್ಡ್ ತಗೊಂಡು ವಾಪಸ್ ಬರೋಷ್ಟೊಟ್ಟಿಗೆ ಈ ನರ್ಸ್ಗಳು ಕಾಣೆಯಾಗಿರ್ತಾರೆ. ಎಲ್ಲೋ ಬ್ಲಡ್ ಚೆಕಪ್ ರೂಮ್ ಅಲ್ಲಿ ಇರ್ಬೋದು ಅಂತ ಅಲ್ಲಿ ಇಲ್ಲಿ ಎಲ್ಲಾ ಕಡೆ ಹುಡ್ಕಾಡ್ತಾಳ ಹೆಣ್ಮಗಳು, ಎಲ್ಲೂ ಕೂಡ ಸಿಗೋದಿಲ್ಲ. ಸಂಬಂಧ ಸಂಬಂಧಪಟ್ಟಂತಹ ನರ್ಸ್ಗಳಿಗೆ, ಆಸ್ಪತ್ರೆಯ ಸಿಬ್ಬಂದಿಗಳಿಗೆ, ಡಾಕ್ಟರ್ಗಳಿಗೆ ಹೇಳ್ತಾರೆ. ಅದಾದ ನಂತರ ಆಸ್ಪತ್ರೆಯ ಮುಖ್ಯಸ್ಥರ ಗಮನಕ್ಕೂ ಕೂಡ ವಿಚಾರ ಬರ್ತದೆ. ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳನ್ನ ತೆಗೆಸಿ ನೋಡ್ತಾರೆ. ಅಲ್ಲಿ ಇಬ್ಬರು ಮಹಿಳೆಯರು ಮುಖಕ್ಕೆ ಮಾಸ್ಕ್ ಅನ್ನು ಹಾಕಿಕೊಂಡು ಬಂದು ನರ್ಸ್ನ ವೇಷದಲ್ಲಿರುವಂತವರು ಮಗುವನ್ನ ತೆಗೆದುಕೊಂಡು ಹೊರಗೆ ಹೋಗ್ತಾ ಇರುವಂತಹ ಸ್ಪಷ್ಟ ದೃಶ್ಯಗಳು ಸಿಸಿ ಕ್ಯಾಮೆರಾ ಇರ್ತವೆ. ಮೇಲ್ನೋಟಕ್ಕೆ ಆಸ್ಪತ್ರೆಯ ಸಿಬ್ಬಂದಿಯವರಿಗೆ ಮತ್ತು ಆಸ್ಪತ್ರೆಯ ಮುಖ್ಯಸ್ಥರು ಹೇಳುವ ಪ್ರಕಾರ ಇವರಿಬ್ಬರೂ ಕೂಡ ಕಲಬುರಗಿಯ ಜಿಲ್ಲಾ ಆಸ್ಪತ್ರೆಯ ಯಾವುದೇ ಸಿಬ್ಬಂದಿ ವರ್ಗದವರು ಅಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
Yes.
ಹಾಗಾದ್ರೆ ಹೊರಗಡೆ ತೆಗೆದುಕೊಂಡು ಹೋದವರು ಯಾರು ಅನ್ನುವಂಥದ್ದು ಗೊತ್ತಾಗಿಲ್ಲ. ಜಿಲ್ಲಾ ಆಸ್ಪತ್ರೆಯಲ್ಲಿ ಹೊರಗಡೆ ಇರುವಂತವರು ರಾಜಾರೋಷವಾಗಿ ಬಂದು ಈ ರೀತಿ ಮಗುವನ್ನು ತೆಗೆದುಕೊಂಡು ಹೋಗ್ತಾರೆ ಅನ್ನುವಂಥದ್ದೇ ಬಹಳ ಆಘಾತವನ್ನ ಉಂಟು ಮಾಡಿರುವಂತದ್ದು. ಇದು ವೈದ್ಯಕೀಯ ಶಿಕ್ಷಣ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಅವರ ತವರು ಕ್ಷೇತ್ರ. ಹಾಗಾಗಿ ಶರಣ್ ಪ್ರಕಾಶ್ ಪಾಟೀಲ್ ಅವರು ಇದೀಗ ಕೆಲವೇ ನಿಮಿಷಗಳ ನಂತರ ಈ ಒಂದು ಆಸ್ಪತ್ರೆಗೆ ಅವರು ಕೂಡ ಭೇಟಿಯನ್ನ ನೀಡ್ತಾ ಇದ್ದಾರೆ. ಆಗಿರುವಂತಹ ಲೋಪದ ಬಗ್ಗೆ ಅವರು ಕೂಡ ಪರಿಶೀಲನೆ ನಡೆಸಲಿದ್ದಾರೆ.
Yes
ಒಟ್ಟಾರೆ ಕಂಪ್ಲೇಂಟ್ ದಾಖಲಾಗಿದೆ, ಆದ್ರೆ ಯಾರು ಮಗುವನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗಿಲ್ಲ. ಈ ಬಗ್ಗೆ ಕುಟುಂಬಸ್ಥರಂತೂ ಬಹಳ ದಿಗ್ಭ್ರಮೆಗೊಳಗಾಗಿದ್ದಾರೆ. ಆ Veena.
yes yes thank you so much Sharanayya ತಮ್ಮೆಲ್ಲ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.